ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ಈ ವ್ಲಾಗಲ್ಲಿ ನಾನು ನಿಮಗೆ ಕೆಲವೊಂದು ರಂಗೋಲಿ ಡಿಸೈನ್ಗಳನ್ನ ತೋರಿಸ್ತಾ ಇದ್ದೀನಿ. ನಾನು ಹಬ್ಬಗಳಲ್ಲಿ ಮನೆ ಮುಂದ್ಗಡೆ ಹಾಕೋ ರಂಗೋಲಿಯನ್ನು ಕೆಲವೊಂದನ್ನು ಫೋಟೋ ತೆಗೆದಿಟ್ಕೊಂಡಿದ್ದೆ. ಅದು ಇವತ್ತಿಗೆ ಯೂಸಿಗೆ ಬಂತು ಅನಿಸುತ್ತೆ. ಕೆಲವೊಬ್ಬರಿಗೆ ರಂಗೋಲಿನ ಹಬ್ಬಗಳಿಗೆ, ಯಾವ ಹಬ್ಬಗಳಿಗೆ ಯಾವ ರಂಗೋಲಿ ಬಿಡಿಸೋದನ್ನು ಕನ್ಫ್ಯೂಷನ್ ಇರುತ್ತೆ. ಸೊ ನನ್ನ ಈ ವಿಡಿಯೋ ಅಂಥವ್ರಿಗೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಅಂತಂದ್ಬಿಟ್ಟು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಬಿಡಿಸಿ ತೋರಿಸಿ ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಬಿಡಿಸೋದು ಅಂತಲೂ ತೋರಿಸ್ತೀನಿ.
ಸಾಮಾನ್ಯವಾಗಿ ಒಂದೊಂದು ಹಬ್ಬಕ್ಕೆ ಒಂದೊಂದು ಥರ ರಂಗೋಲಿಗಳಿರುತ್ತೆ. ದೀಪಾವಳಿ ಹಬ್ಬಕ್ಕೆ ದೀಪದ ರಂಗೋಲಿ ಆಗಿರಬಹುದು, ಶಿವರಾತ್ರಿ ಹಬ್ಬಕ್ಕೆ ಶಿವಲಿಂಗದ ಥರ ರಂಗೋಲಿ ಇರಬಹುದು, ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಷ್ಟಲಕ್ಷ್ಮಿ ರಂಗೋಲಿ ಅಂತ ಬರುತ್ತೆ. ಅಷ್ಟಲಕ್ಷ್ಮಿ ರಂಗೋಲಿ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಿಡಿಸೋಕೆ ಚೆನ್ನಾಗಿರುತ್ತೆ.
ನಾನೇನಪ್ಪ ಮಾಡ್ತೀನಿ ಅಂತಂದರೆ, ಇವಾಗ ಶಿವರಾತ್ರಿ ಹಬ್ಬ ಬಂತು ಅಂತಂದರೆ ಶಿವರಾತ್ರಿ ಹಬ್ಬದ ರಿಲೇಟೆಡ್ ವೀಡಿಯೋಸ್ನ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀನಿ. ಆವಾಗ ಕೆಲವೊಂದು ರಂಗೋಲಿ ಡಿಸೈನ್ ಸಿಕ್ಕತ್ತೆ. ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಶಿವಲಿಂಗದ ಡಿಸೈನು, ಇದು ಶಿವರಾತ್ರಿ ಹಬ್ಬದ ದಿನ ಬಿಡಿಸಿದ್ದಾಗಿತ್ತು. ಇದೇ ಥರ ಯಾವ ಹಬ್ಬ ಇರುತ್ತೆ ಆ ಹಬ್ಬದ ರಿಲೇಟ್ ರಂಗೋಲಿಗಳನ್ನ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಕೆಲವೊಂದನ್ನು ಬಿಡಿಸಿದ್ದೆ. ಅದಾದಮೇಲೆ ಅದಕ್ಕೆ ಬಣ್ಣ ತುಂಬಿ ಫೋಟೋ ತೆಕ್ಕೊಳ್ಳೋದು ನಂದೊಂಥರ ಹಾಬಿ ಆಗಿತ್ತು. ಅದರದ್ದೆಲ್ಲ ಫೋಟೋ ತೆಗೆದಿಟ್ಟಿದ್ದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ರಂಗೋಲಿಗಳು ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ. ಯಾವ್ಯಾವ ಹಬ್ಬಗಳಿಗೆ ಯಾವ ಥರ ನಾನು ರಂಗೋಲಿ ಬಿಡಿಸ್ತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಂತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಹಾಗೆಯೇ ದಿನ ಮನೆ ಮುಂದೆ ಬಿಡಿಸೋಕ್ಕೆ ಪುಟ್ಟ ಪುಟ್ಟ ರಂಗೋಲಿ ಡಿಸೈನ್ಗಳು ಬೇಕಂತಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಂತೆ. See you in my next vlog. Bye, take care.